ಬಂಧುಗಳೇ, ಇವತ್ತು ತಾವರೆಕೆರೆ ಬಲರಾಮ್ ಸರ್, ನಮ್ಮ ಛಲವಾದಿ ಮುಖಂಡರಾದ ಬಲರಾಮ್ ಸರ್ ಅವರ 53ನೇ ವರ್ಷ ಮುಗಿದು 54ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಮುದಾಯದ ಎಲ್ಲ ಯುವಕರು, ಕಾರ್ಯಕರ್ತರು, ಅಭಿಮಾನಿಗಳು, ಛಲವಾದಿ ಸಮುದಾಯದ ಎಲ್ಲ ಮುಖಂಡರು ಅವ್ರನ್ನ ನಾವು ಒಂದು ಸರಳವಾಗಿ ಒಂದು ಶುಭಾಶಯವನ್ನು, ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನು ಆ ಭಗವಂತ ಬುದ್ಧ ಬಸವ ಅಂಬೇಡ್ಕರ್ ಕರುಣಿಸಲಿ ಅಂತ ನಾವು ಇಡೀ ಸಮುದಾಯದ ಮುಖಂಡರು ಎಲ್ಲರೂ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಹುಟ್ಟುಹಬ್ಬದ ಶುಭಾಶಯಗಳು ಬಲರಾಮಣ್ಣ.
ಬೇಡವಲ್ಲ.
ಇವರು
ಎರಡು ಬಾರಿ ಮೆಂಬರ್ ಆಗಿದ್ದೀನಿ.
ಇವರು ಬಲರಾಮ್ ತಾವರೆಕೆರೆ ಸರ್ ಅವರು ಬ್ಲಾಕ್ ಕಾಂಗ್ರೆಸ್ಸದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ಸದ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಲವಾರು ವರ್ಷಗಳಿಂದ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆಯ ಅಧಿಕಾರ ಸಿಗಲಿ ಅಂತ ನಮ್ಮ ಸಮುದಾಯದ ಪರವಾಗಿ ಹಾಗೂ ಜಾತ್ಯತೀತವಾಗಿ ಅವ್ರನ್ನ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೀವಿ. ಜೈ ಭೀಮ್.
ನಮ್ಮ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಬಲರಾಮಣ್ಣರಿಗೆ 53 ವರ್ಷ ತುಂಬಿ 54ನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಹಾಗೆ ಅವ್ರ ಮುಂದಿನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸಮುದಾಯದ ಪರವಾಗಿ ಮತ್ತು ಜಾತ್ಯತೀತವಾಗಿ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ಇವತ್ತು ಸಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಇಂಡಿಯನ್ ಫ್ಯೂಚರ್ ಸ್ಕೂಲ್ನ ಕಾರ್ಯದರ್ಶಿಯಾದಂಥ ಬಲರಾಮ್ ಸರ್ ಅವರು ಇವತ್ತೊಂದು 53ನೇ ಹುಟ್ಟುಹಬ್ಬವನ್ನು ನಮ್ಮ ಸಿರಾ ತಾಲೂಕು ಛಲವಾದಿ ಸಮುದಾಯ ವತಿಯಿಂದ ಮತ್ತು ಅಭಿಮಾನಿಗಳಿಂದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಭಗವಂತ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮತ್ತು ಇವರು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಮುಂದಿನ ದಿನದಲ್ಲಿ ಯಾವುದೇ ಇದುವರೆಗೂ ಅಧಿಕಾರದಿಂದ ವಂಚಿತ ಆಗಿದ್ದಾರೆ. ಮುಂದಿನ ದಿನ ಆದರೂ ಅವ್ರಿಗೆ ಒಳ್ಳೆ ಅಧಿಕಾರಗಳು ಸಿಗ್ಲಿ ಅಂತ ಎಲ್ಲ ಬುದ್ಧ ಬಸವ ಅಂಬೇಡ್ಕರಲ್ಲಿ ನಮ್ದೊಂದು ಪ್ರಾರ್ಥನೆ ಆಗಿದೆ.
ನಮಸ್ಕಾರ. ಏನು ಇವತ್ತು ಸಮುದಾಯದ ಬಂಧುಗಳು, ನನ್ನ ಅಣ್ಣ ತಮ್ಮಂದಿರು, ಏನು ದಾಸಪ್ಪ ಇರ್ಬೋದು, ಪುಟ್ಟರಾಜು ಇರ್ಬೋದು, ಯೋಗೇಶ್ ಇರ್ಬೋದು, ಹರೀಶ್ ಇರ್ಬೋದು, ತಿಪ್ಪೇಸ್ವಾಮಿ ಇರ್ಬೋದು, ಸಂಜೀವ್ ಮೂರ್ತಿ ಇರ್ಬೋದು, ಎಲ್ಲರೂ ಸಹ ನನ್ನ ಲೋಕೇಶ್ ಅವರು ಎಲ್ಲರೂ ಸಹ ನನಗೆ ಇವತ್ತು ಏನು ಚಿಕ್ಕನಕೋಟೆ ಶಿವಕುಮಾರ್ ಅವರು, ಎಲ್ಲರೂ ಹಿರಿಯರು, ಎಲ್ಲರೂ ಕಿಟ್ಟಪ್ಪ ಅವರು ಎಲ್ಲರೂ ಇದ್ದೀರಾ, ಹಿರಿಯರು ಕಿರಿಯರು ಎಲ್ಲರೂ ಇದ್ದೀರಾ. ನಿಮ್ಮೆಲ್ರಿಗೂ ನಾನು ಕೃತಜ್ಞತನಾಗಿರ್ತೇನೆ. ಏನು ಈ ಹುಟ್ಟುಹಬ್ಬ ಸಂಭ್ರಮ ನೀವೆಲ್ಲ ಮಾಡಿದಿರಾ, ಈ ಸಂಭ್ರಮ ನಮಗೆ ಗೊತ್ತಿಲ್ಲ, ಒರಿಜಿನಲ್ ಡೇಟ್ ಆಫ್ ಬರ್ದೇ ಗೊತ್ತಿಲ್ಲ ಅಂತಾರೆ. ಏನು ನಮ್ಮ ತಂದೆ ತಾಯಿ ಮಾಡಿದಂಥದ್ದು ನಾನು ಒಂದು ನಿಮ್ಮೆಲ್ರಿಗೂ ನಾನು ಇರೋವರೆಗೂ ಚಿರಋಣಿಯಾಗಿರ್ತೀನಿ. ಮತ್ತೆ ನನ್ನ ಸಮಾಜದ ಬಂಧುಗಳಿಗೆ ಏನು ನನ್ನ ಕೈಲಾಗುತ್ತೆ ಆ ಸಹಾಯವನ್ನ ಮಾಡ್ತೀನಿ ಅಂತ ನಾನಾದ್ರೂ ಹೇಳ್ತಾ, ಈ ಹುಟ್ಟುಹಬ್ಬ ವಯಸ್ಸು ಹೋಗ್ತಾ ಇರೋದನ್ನ ನೆನೆಸ್ಕೊಂಡ್ರೆ ಭಯವಾಗ್ತದೆ, ವಯಸ್ಸು ಇರಬೇಕು ಅಂತ ನಾನಾದ್ರೂ ಭಾವಿಸ್ತಾ, ಇವೆಲ್ಲ ನಿಮ್ಮ ಈ ಸಂತೋಷಕ್ಕೆ, ಈ ಸಂಭ್ರಮಕ್ಕೆ ನೀವೆಲ್ಲರೂ ಕಾರಣೀಭೂತರಾಗಿದ್ದೀರಾ. ಆ ಬುದ್ಧ, ಬಸವ, ಅಂಬೇಡ್ಕರ್ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಆಮೇಲೆ ಜೊತೆಗೆ ನಮ್ಮ ಸಮುದಾಯದ ಯುವಕರು, ನಾನು ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿದ್ದೀನಿ. ಆ ಒಂದು ಉದ್ದೇಶ ಏನ್ ಗೊತ್ತಾ, ನನ್ನ ಸಮುದಾಯದ ಯುವಕರು, ನನ್ನ ಸಮುದಾಯದ ಯುವಕರ ಜೊತೆಗೆ ಎಲ್ಲ ಸಮುದಾಯದವರು ಸಹ ಶಿಕ್ಷಣಿತರಾಗಬೇಕು ಅನ್ನೋ ಉದ್ದೇಶದ ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿದ್ದೀನಿ. ಹಾಗೆ ನನ್ನ ಸಮುದಾಯ ಬಾಂಧವರು ಸಹ ಅವ್ರ ಮಕ್ಕಳಿಗೆ ಏನು ಅಂಬೇಡ್ಕರ್ ತತ್ವ ಆಧರಿಸ್ಕೊಂಡು ಅವ್ರ ಮಕ್ಕಳಿಗೆ ವಿದ್ಯೆ ಮತ್ತು ವಿನಯ, ಧೈರ್ಯ, ಸಾಹಸ ಇವನ್ನೆಲ್ಲ ಕಳಿಸ್ಬೇಕು. ಮತ್ತೆ ವಿದ್ಯಾವಂತರಾದ್ರೆ ನಮ್ಮ ಸಮುದಾಯದವರು ಆರ್ಥಿಕವಾಗಿ ಸಬಲರಾಗ್ತಾರೆ. ಆರ್ಥಿಕವಾಗಿ ಸಬಲರಾದ್ರೆ ಮಾತ್ರ ನಾವು ರಾಜಕೀಯವಾಗಿ ಗದ್ಗೆಯರ್ಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಮಕ್ಕಳನ್ನೆಲ್ಲರೂ ವಿದ್ಯಾವಂತರನ್ನು ಮಾಡಿ ನಮ್ಮ ಶಿಕ್ಷಣ ಸಂಸ್ಥೆ ತರ ನೀವು ಯಾರಾದ್ರೂ ಶಿಕ್ಷಣ ಸಂಸ್ಥೆನ ಕಟ್ಟಿ ಬೆಳೆಸಿ ನಮ್ಮ ಸಮುದಾಯ ಇನ್ನೂ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾನು ಭಾವಿಸ್ತಾ ಎಲ್ಲರೂ ಸಹ ಮತ್ತೆ ಬೆಳಿಗ್ಗೆಯಿಂದ ನಮ್ಮ ಜಯಚಂದ್ರ ಸಾಹೇಬರು, ಸಂಜಯ್ ಅವರು ನನಗೆ ಫೋನ್ ಮಾಡಿ ಶುಭಾಶಯ ಕೋರಿದ್ರು. ಹಲವಾರು ಜನ ಸ್ನೇಹಿತರು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಬಗ್ಗೆ ಶುಭ ಕೋರಿದ್ದಾರೆ. ಮತ್ತೆ ಹಲವಾರು ನಾಯಕರು ಸಹ ನನಗೆ ಫೋನ್ ಮಾಡಿ ಶುಭ ಕೋರಿದ್ರು ಬೆಳಗ್ಗೆಯಿಂದ. ಅವರೆಲ್ರಿಗೂ ಸಹ ನಾನು ಈ ಒಂದು ಹುಟ್ಟುಹಬ್ಬದ ದಿನ ಅವರೆಲ್ರಿಗೂ ನಾನು ಚಿರಋಣಿ ಆಗಿರ್ತೇನೆ. ಹಾಗೆ ನನ್ನ ಸಮುದಾಯಕ್ಕೆ, ನನ್ನ ಸಮಾಜಕ್ಕೆ ಎಲ್ರಿಗೂ ಸಹ ನಾನು ನನ್ನ ಕೈಲಾದ ಸೇವೆಯನ್ನು ಮಾಡ್ತಾ ಆ ಭಗವಂತ ಇನ್ನೂ ಸೇವೆ ಮಾಡ್ಲಿಕ್ಕೆ ನನಗೆ ಅವಕಾಶ ಕೊಡ್ಲಿ, ಆರೋಗ್ಯ ಬಾಯ ಕೊಡ್ಲಿ. ನಾನು ಸಹ ನಿಮ್ಮೆಲ್ಲರೂ ಸಹ ಇನ್ನೊಮ್ಮೆ ಕೃತಜ್ಞನಾಗಿರ್ತೀನಿ ಅಂತ ನಾನು ಹೇಳ್ತಾ ಈ ಒಂದು ಹುಟ್ಟುಹಬ್ಬ ಸಂಭ್ರಮ ನೀವೆಲ್ಲರೂ ಕಾರಣರಾಗಿದ್ರೆ ತುಂಬಾ ಖುಷಿ ಆಗ್ತದೆ. ಏನ್ ಮಾತಾಡಕ್ಕಾಗಲ್ಲ. ನೀವು ನಾವೆಂದೂ ಪ್ರಚಾರಕ್ಕೆ ಒಳಗಾದ್ರೆ ಅಲ್ಲ. ನಮ್ ದಾಸಪ್ಪ ಹೇಳ್ತಿದ್ರು ಎಲ್ಲ ಏನೇನೋ ಮಾಡ್ಬೇಕು ಅಂತ ನಾನು ಯಾರಿಗೂ ಹೇಳಲೇ ಇಲ್ಲ. ಇವತ್ತು ನನ್ನ ಹುಟ್ಟುಹಬ್ಬ ಇದೆ ಅಂತ ಹೇಳಿದ್ರೆ ಏನೇನೋ ಮಾಡ್ಬಿಡೋ ದಾಸಪ್ಪರು ಮೊದಲೇ ಹೇಳಿದ್ರು, ಶ್ರೀರಾಮ್ ತುಂಬಾ ಫ್ಲೆಕ್ಸ್ ಆಗೋವೆಲ್ಲ ಬೇಡ, ನಮ್ಗೆ ಪ್ರಚಾರ ಬೇಡ. ಆದ್ರೆ ನಮ್ಮ ಸಮುದಾಯಕ್ಕೆ ನಾವೇನಾದ್ರೂ ಕೊಡುಗೆ ಕೊಡ್ತಾ ಹೋಗೋಣ, ನಮ್ಮ ಮಕ್ಕಳನ್ನ ಸದೃಢವಾಗಿ ಬೆಳೆಸ್ತಾ ಹೋಗೋಣ, ಮತ್ತೆ ನಮ್ಮ ಸೋದರ ಸಮುದಾಯಗಳು ಮತ್ತೆ ಎಲ್ಲ ಸಮುದಾಯದನ್ನ ಅವ್ರನ್ನ ನಮ್ಮ ಸಮುದಾಯದ ಜೊತೆಗೆ ಬೆಳೆಸೋಣ ಅಂತ ನಾನು ರಾಸ್ತಾ ಈ ಹುಟ್ಟು ಹಬ್ಬವನ್ನ ಸಂಭ್ರಮವಾಗಿಸಿದ ನಿಮ್ಮೆಲ್ರಿಗೂ ನಾನು ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.